ಸರ್ವರಿ ನಮಸ್ಕಾರ. ರುಡ್ಸೆಟ್ ಸಂಸ್ಥೆ ವಿಜಯಪುರದಿಂದ ಪ್ರಕಟಣೆ. ನಮ್ಮ ಸಂಸ್ಥೆಯಲ್ಲಿ ಬರುವ ಸಪ್ಟೆಂಬರ್ 3, 2024ರಿಂದ 10 ದಿನಗಳ ಕಾಲ ಕುರಿ ಮತ್ತು ಮೇಕೆ ಸಾಕಾಣಿಕೆ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ತರಬೇತಿಗೆ ಬರುವ ಆಸಕ್ತರು ಗ್ರಾಮೀಣ ಪ್ರದೇಶ ಇರಬೇಕು. ಎರಡನೇದಾಗಿ 19ರಿಂದ 45 ವಯಸ್ಸಿನ ವಯೋಮಿತಿ ಒಳಗಿರಬೇಕು. ಮೂರು, ರೇಷನ್ ಕಾರ್ಡ್ BPL ಹೊಂದಿರಬೇಕು. ಅಂಥವರು ಕೂಡಲೇ ಈ ಒಂದು ತರಬೇತಿ ಸೇರಿ ಉದ್ಯೋಗ ಮಾಡ್ತಕ್ಕಂಥ ಆಸಕ್ತರು ಕೂಡಲೇ ನಾವು ತಿಳಿಸಿರ್ತಕ್ಕಂಥ ಒಂದು ದೂರವಾಣಿ ಕರೆ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. Phone number 9731065632. ಸಂಸ್ಥೆ ವಿಳಾಸ: ರುಡ್ಸೆಟ್ ಸಂಸ್ಥೆ, ರಾಘವೇಂದ್ರ ಕಾಲೋನಿ, ಬಾಗಲಕೋಟೆ ಜಮಖಂಡಿ ಬೈಪಾಸ್ ರಸ್ತೆ, ವಿಜಯಪುರ. ಈ ಒಂದು ಸಂಸ್ಥೆಗೆ ಕರೆ ಮಾಡಿ ತಮ್ಮ ಹೆಸರನ್ನು.